ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇವತ್ತು ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಅಮ್ಮ ನಾನು ಸೇರಿ ಟಿಫಿನ್ ಮಾಡ್ತಾಯಿದ್ದೀವಿ. ಟಿಫಿನ್ಗೆ ಅವಲಕ್ಕಿ ಮಾಡಿದ್ವಿ. ಆ್ಯಂಡ್ ನಮ್ಮ ಮನೆಯವರು ಆ್ಯಂಡ್ ಅಪ್ಪಾಜಿ ಕೂಡ ಟಿಫಿನ್ ಮಾಡಿಬಿಟ್ಟು ಆಫೀಸ್ ಕಡೆಗೆ ಹೋದರು. ಆ್ಯಂಡ್ ಇವಾಗ ನೋಡಿ, ಮಾರ್ನಿಂಗ್ ಅಡುಗೆ ರೆಸಿಪಿಯನ್ನು ಒಂದು ಶೇರ್ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂತಂದರೆ ಹೀರೆಕಾಯಿ ಪಲ್ಯ ಅಥವಾ ಹೀರೆಕಾಯಿ ಗೊಜ್ಜು ಅಂತಲೂ ಕೂಡ ಕರಿಬಹುದು. ಸೊ ಅದಕ್ಕೆ ಹೀರೆಕಾಯಿನ ಈ ಥರ ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಇದು ಶೇಂಗಾ ಬೀಜ ಆ್ಯಂಡ್ ನಂತರ ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಒಂದು ನಾಲ್ಕರಿಂದ ಐದು ಕರಿಬೇವು ಆದರೆ ಸಾಕು, ಮತ್ತು ಕೊತ್ತಂಬರಿ. ಸೊ ಇಷ್ಟರಿಂದನೇ ಆಗುತ್ತೆ ಒಂದು ಟೇಸ್ಟಿ ಆದಂಥ ರೆಸಿಪಿ. ಆ್ಯಂಡ್ ನೋಡಿ, ಇವಾಗ ನಾನು ಆಲ್ರೆಡಿ ರೊಟ್ಟಿ ಕೂಡ ಮಾಡಿದೆ. ಸೊ ಈ ತವಾ ಮೇಲೇ ಇವಾಗ ಶೇಂಗಾ ಬೀಜನ ಫ್ರೈ ಮಾಡ್ಕೊಳ್ತೀನಿ. ಆ್ಯಂಡ್ ಶೇಂಗಾ ಬೀಜನ ಈ ಥರ ಸ್ಪ್ರೆಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಅದು ಕಪ್ಪ ಆಗೋವರೆಗೂ ಫ್ರೈ ಮಾಡಬೇಕು. ಆ್ಯಂಡ್ ಶೇಂಗಾ ಬೀಜದ ಬದಲಿಗೆ ಇಲ್ಲಿ ಬೇಳೆಕಾಳುಗಳನ್ನು ಬಳಸಬಹುದು. ಅಂದರೆ ಮುಂಚೆನೇ ಅದನ್ನು ನೀರಲ್ಲಿ ನೆನೆಸಿಟ್ಬಿಟ್ಟು ಈ ಪಲ್ಯದೊಳಗೆ ಹಾಕಿ ಮಾಡ್ಬೋದು. ಆ್ಯಂಡ್ ಇವಾಗ ಶೇಂಗಾ ಬೀಜ ಎಲ್ಲ ಫ್ರೈ ಆಯಿತು. ಈಗ ಇದನ್ನು ಒಂದು ಪ್ಲೇಟಲ್ಲಿ ತೆಗಿತೀನಿ. ಸೊ ಇವಾಗ ಈ ಶೇಂಗಾ ಬೀಜ ಎಲ್ಲ ಆರಬೇಕು. ಸೊ ಆರಿದ ನಂತರ ಇದ್ರ ಸಿಪ್ಪೆ ತೆಗೆದ್ಬಿಟ್ಟು ನಂತರ ಮಿಕ್ಸಿ ಮಾಡಬೇಕು. ಆ್ಯಂಡ್ ನೋಡಿ, ಇವಾಗ ಇದನ್ನು ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಹೀರೆಕಾಯಿನ. ಸೊ ಇವಾಗ ಇದನ್ನು ಫ್ರೈ ಮಾಡಬೇಕು. ಸೊ ಹೀರೆಕಾಯಿ ಫ್ರೈ ಮಾಡಿ ನಂತರ ಅದ್ರ ಪಲ್ಯ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ಇವಾಗ ಇದರೊಳಗೆ ನೀರೆಲ್ಲ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಆ್ಯಂಡ್ ನಂತರ ಇದು ಫ್ರೈ ಆದಮೇಲೆ ಕೊನೆಯಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಮತ್ತೆ ಸ್ವಲ್ಪ ಫ್ರೈ ಮಾಡಬೇಕು. ಆ್ಯಂಡ್ ಇವಾಗ ನಾನು ಇದರಲ್ಲಿ ಸ್ವಲ್ಪ ಆಯಿಲನ್ನು ಆ್ಯಡ್ ಮಾಡಿದ್ದೀನಿ ನೋಡಿ. ಸೊ ಇವಾಗ ಫ್ರೈ ಆಗಿದೆ ಇದು, ಇಷ್ಟಾದರೆ ಸಾಕು. ನಂತರ ಈಗ ಈ ಶೇಂಗಾ ಬೀಜನ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಸೊ ಇವಾಗ ಸಿಪ್ಪೆನೂ ಕೂಡ ಎಲ್ಲ ತೆಗ್ದಾಗಿದೆ. ಆ್ಯಂಡ್ ಆದ್ಯ ನೋಡಿ, ಸ್ಕೂಲಿಂದ ಬಂದ ಮೇಲೆ ಇವಳ ಕೈಗೆ ಪೌಡ್ರು ಸಿಕ್ಬಿಟ್ರೆ ಸಾಕು, ಅದನ್ನು ಚೆಲ್ಬಿಟ್ಟು ಈ ಥರ ಎಲ್ಲ ಮಾಡ್ಕೊಳ್ತಾಳೆ. ಸೊ ಎಷ್ಟಂತ ಬಚ್ಚಿಡೋದು ಇವಳಿಂದ. ಸೊ ಇವಾಗ ಮಿಕ್ಸಿ ಮಾಡಿದೆ. ಸೊ ಈ ಥರ ಪುಡಿಯಾಗಿ ಮಾಡಬೇಕು.
ನಂತರ ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ. ಸೊ ಇದು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇವಾಗ ಈ ಕಡೆ ಒಂದು ಕಡಾಯಿಲಿ ಆಯಿಲ್ ಹಾಕಿಬಿಟ್ಟು ನಂತರ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ. ಆ್ಯಂಡ್ ಇವಾಗ ಒಂದು ಟೂ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಸ್ವಲ್ಪ ಜೀರಿಗೆ, ನಂತರ ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿನ ಇಲ್ಲಿ ಚಿಕ್ಕದಾಗಿ ಕಟ್ ಮಾಡಿನೇ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈಗ ಇದಕ್ಕೆ ಒಂದು ನಾಲ್ಕೈದು ಕರಿಬೇವು ಎಲೆಯನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಕರಿಬೇವು ಹಾಕೋದು ಬೇಡ, ಒಂದು ನಾಲ್ಕರಿಂದ ಐದು ಅಷ್ಟೇ ಸಾಕು. ಈಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಈ ಗೊಜ್ಜಿಗೆ ಹುಳಿ ಬೇಕಾದರೆ ಇದಕ್ಕೆ ಸ್ವಲ್ಪ ಹುಣಸೆ ಹುಳಿನೂ ಹಾಕ್ಕೊಳ್ಬಹುದು, ಇಲ್ಲಾಂದರೆ ಟೊಮೆಟೊ ಜಾಸ್ತಿ ಹಾಕ್ಕೊಂಡ್ರು ನಡೆಯುತ್ತೆ. ಆ್ಯಂಡ್ ನಾನಿಲ್ಲಿ ಟೊಮೆಟೊ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಅರಿಶಿನ ಕೂಡ ಆ್ಯಡ್ ಮಾಡಿದೆ ಸ್ವಲ್ಪ. ಆ್ಯಂಡ್ ನಂತರ ಈಗ ಫ್ರೈ ಮಾಡಿರುವಂಥ ಹೀರೆಕಾಯಿನ ಹಾಕ್ತಾ ಇದ್ದೀನಿ. ಸೊ ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಂತರ ಇದಕ್ಕೆ ಅಚ್ಚು ಖಾರದ ಪುಡಿಯನ್ನು ಹಾಕ್ತಾ ಇದ್ದೀನಿ. ಸೊ ಈ ಖಾರದ ಪುಡಿನ ಎಣ್ಣೆಲೇ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಸೊ ಅದರ ಗ್ರೇವಿ ಕೂಡ ಚೆನ್ನಾಗಿ ಕಾಣಿಸುತ್ತೆ ರೆಡ್ ಕಲರಾಗಿ. ಆ್ಯಂಡ್ ನಂತರ ಉಪ್ಪು. ಆ್ಯಂಡ್ ಇವಾಗ ನೀರು ಆ್ಯಡ್ ಮಾಡ್ತಾ ಇದ್ದೀನಿ.
ಆ್ಯಂಡ್ ಈಗ ಇದಕ್ಕೆ ಮಿಕ್ಸಿ ಮಾಡಿಟ್ಕೊಂಡಿರುವಂಥ ಶೇಂಗಾ ಪುಡಿಯನ್ನು ಹಾಕ್ತಾಯಿದ್ದೀನಿ. ಸೊ ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಹೆಚ್ಚಿಬಿಟ್ಟು ಹಾಕ್ತೀನಿ. ಸೊ ಈಗ ಇದನ್ನು ಒಂದು ಐದರಿಂದ ಆರು ನಿಮಿಷದವರೆಗೂ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಹಾಗೆ ಬಿಡೋಣ. ಸೊ ಇಲ್ಲಿ ಗ್ಯಾಸ್ ಫ್ಲೇಮ್ ಸ್ಲೋ ಆಗಿಯೇ ಇರಬೇಕು. ಸೊ ಇವಾಗ ಇದು ರೆಡಿಯಾಗಿದೆ ಅಂತ ಚೆಕ್ ಮಾಡಿ ನೋಡ್ತೀನಿ. ಸೊ ಇದರಲ್ಲಿ ಇನ್ನೂ ನೀರಿದೆ ಆ್ಯಂಡ್ ಇನ್ನೂ ಸ್ವಲ್ಪ ಬೇಯಬೇಕಿದು. ಇನ್ನೊಂದು ಎರಡು ನಿಮಿಷ ಮತ್ತೆ ಪ್ಲೇಟನ್ನು ಮುಚ್ಚಿಬಿಟ್ಟು ಹಾಗೆ ಬಿಡ್ತೀನಿ. ಸೊ ಇವಾಗ ರೆಡಿಯಾಗಿದೆ ನೋಡಿ ಹೀರೆಕಾಯಿ ಪಲ್ಯ ಅಥವಾ ಹೀರೆಕಾಯಿ ಗೊಜ್ಜು. ಸೊ ತುಂಬಾ ಟೇಸ್ಟಿಯಾಗಿದೆ ಆ್ಯಂಡ್ ಅದೇ ರೀತಿ ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇವತ್ತಿನ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಲೈಕ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.